ಎಲ್ಲರ ಮಾತನ್ನು ಕೇಳಿ ಮತ್ತು ಎಲ್ಲರಿಂದ ಕಲಿಯಿರಿ, ಏಕೆಂದರೆ ಎಲ್ಲರಿಗೂ ಎಲ್ಲವೂ ತಿಳಿದಿರುವುದಿಲ್ಲ, ಆದರೆ ಎಲ್ಲರಿಗೂ ಏನಾದರೂ ತಿಳಿದಿರುತ್ತದೆ. ವೆರಿ ಗುಡ್ ಮಾರ್ನಿಂಗ್, ಇದು ಸಂಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ mysuruhudugi. ಇವತ್ತು ಬೆಳಗ್ಗೆ ಬೇಗ ಎದ್ದು ವಾಕ್ ಹೋಗಿರಲಿಲ್ಲ, because ಬಟ್ಟೆ ವಾಶ್ ಮಾಡೋ ಪ್ರೋಗ್ರಾಮ್ ಇತ್ತು. ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ನಾನ ಮಾಡಿ ಕ್ಲಾಸಿಗೆ ಹೊರಟೆ. ಇವತ್ತಿನ ತಿಂಡಿಗೆ ಚಪಾತಿ, ಸಾರಿ ಸಾರಿ ಪರೋಟ ಮಾಡಿದರು, ಅದ್ರ ಜೊತೆಗೆ ಟೊಮೆಟೊ ಚಟ್ನಿ. ಹಾಗೆ ಬ್ರೇಕಲ್ಲಿ ಮತ್ತೆ PGಗೆ ಹೋಗಿ ಒಣಗಾಕಿದ ಬಟ್ಟೆನೆಲ್ಲ ತೆಗೆದು ವಾಪಸ್ ಕ್ಲಾಸಿಗೆ ಬಂದೆ. ಹಾಗೆ ನನಗೆ ನಾಳೆಯಿಂದ 3 ದಿನಗಳ ಕಾಲ ಕ್ಲಾಸ್ ರಜೆ ಇರುತ್ತೆ. ಆದ ಕಾರಣ ನಾನು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಹೌದು, ನಾನು ಯಾವುದೇ ರಜಾ ಸಿಕ್ಕಿದ್ರೂ ಮೈಸೂರಿಗೆ ಹೋಗ್ತೀನಿ. ಯಾಕಂದರೆ ನಮ್ಮ ಮನೆಯವ್ರ ಜೊತೆ ಇರೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಒಂಥರ ನೆಮ್ಮದಿ ಅನಿಸುತ್ತೆ. ಇವತ್ತು ನಮ್ಮ ಮನೇಲಿ ನಾನ್ ವೆಜ್ ಮಾಡೋ ಪ್ಲ್ಯಾನ್ ಮಾಡಿದರು. ಸೊ ನಾನೇ ಅಡುಗೆ ಮಾಡ್ತೀನಿ ಅಂದೆ. ನನಗೆ ನನ್ನ ತಮ್ಮನೂ ಹೆಲ್ಪ್ ಮಾಡ್ದ. ಇಬ್ಬರು ಸೇರಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬಿರಿಯಾನಿನ ಹಾಗೆ ಚಿಕನ್ ಗ್ರೇವಿನ ಮಾಡಿದ್ವಿ. ಎಲ್ಲರೂ ತಿಂದು ಚೆನ್ನಾಗಿದೆ ಅಂತ ಹೇಳಿದರು. ಬಾಯ್, ಗುಡ್ ನೈಟ್, ಶುಭ ರಾತ್ರಿ.